ಇವತ್ತಿನ ಎಪಿಸೋಡ್ನಲ್ಲಿ ಮನೆಯಲ್ಲೇ ಸುಲಭವಾಗಿ ಬೇಕ್ರಿ ಅಥವಾ ಮದುವೆ ಮನೆಗಳಲ್ಲಿ ಮಾಡುವಂಥ ಕ್ಯಾರೆಟ್ ಹಲ್ವಾ ರೆಸಿಪಿ ಹೇಗೆ ಮಾಡೋದು ಅನ್ನೋಂಥ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ ಬೇಸಿಗೆನಲ್ಲಿ ಕ್ಯಾರೆಟ್ ಹಲ್ವಾನ ಅಂತ ಕೇಳಬೇಡಿ, ಯಾಕಂದರೆ ಬೇಸಿಗೆನಲ್ಲಿ ಐಸ್ ಕ್ರೀಮ್ ಜೊತೆಗೆ ಕ್ಯಾರೆಟ್ ಹಲ್ವಾನ ಕಾಂಬಿನೇಷನ್ ಆಗಿ ತಿಂದರೆ ತುಂಬಾ ತಂಪನ್ಸುತ್ತೆ, ಜೊತೆಗೆ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತು ನಾನು ಒಂದು ಅರ್ಧ ಕೆ ಜಿಯಷ್ಟು ಕೆಂಪು ಬಣ್ಣದ ಕ್ಯಾರೆಟ್ನ ತಗೊಂಡಿದ್ದೀನಿ. ಸೀಸನ್ ಇರೋದ್ರಿಂದ ಇದು ಎಲ್ಲ ಕಡೆ ಸಿಗುತ್ತೆ. ಯಾಕೆ ಇದು ಅದಕ್ಕಿಂತ ಇದು ಏನು ಡಿಫ್ರೆನ್ಸ್ ಅಂತ ಕೇಳೋದಾದರೆ, ನಾರ್ಮಲ್ ಕ್ಯಾರೆಟ್ಗಿಂತ ಇದು ಸ್ವಲ್ಪ ಸ್ವೀಟಲ್ಲಿ ಜಾಸ್ತಿ ಸಕ್ಕರೆ ಅಂಶ ಇರುತ್ತೆ ಅಂತ ಹೇಳ್ಬೋದು. ಸ್ವೀಟ್ ಚೆನ್ನಾಗಿರುತ್ತೆ ಇದರಲ್ಲಿ. ಸೊ ಅದಕ್ಕಾಗಿ ನಾವು ಇದನ್ನು ಯೂಶ್ವಲಾಗಿ ಕ್ಯಾರೆಟ್ ಹಲ್ವ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಸೊ ನಾನು ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ನ ಈ ಥರ ರೌಂಡ್ ರೌಂಡ್ ಕಟ್ ಮಾಡಿ ಅರ್ಧ ಲೀಟರಷ್ಟು ಹಾಲನ್ನು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 5ರಿಂದ 6 ವಿಸಿಲ್ ಬರೋವರೆಗೂ ಪ್ರೆಷರ್ ಕುಕ್ ಮಾಡ್ಕೋತೀನಿ. ಟೈಮ್ ಇತ್ತು ಅಂದರೆ ನೀವು ಕ್ಯಾರೆಟ್ನ ತುರಿದು ಕೂಡ ಯೂಸ್ ಮಾಡ್ಬೋದು. ಬಟ್ ಈ ಕ್ಯಾರೆಟ್ ಏನಂದರೆ ನಾರ್ಮಲ್ ಕ್ಯಾರೆಟ್ಗಿಂತ ತುಂಬ ಸಾಫ್ಟ್ ಇರುತ್ತೆ, ಹಾರ್ಡ್ ಇರಲ್ಲ. ನಾವು ಹಾಲಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಮ್ಯಾಶ್ ಮಾಡಿದ ತಕ್ಷಣ ಅದು ನೀಟಾಗಿ ಮ್ಯಾಶ್ ಆಗಿಬಿಡುತ್ತೆ. ನಾವು ತುರಿದಿರೋದಕ್ಕಿಂತ ಚೆನ್ನಾಗಿ ಟೆಕ್ಸ್ಚರ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದಿರ ಈ ಥರ ಮಾಡಿಕೊಂಡ್ರೆ ತುಂಬ ಬೇಗನೂ ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಒಂದು 5-6 ವಿಸಿಲ್ ಬಂದಮೇಲೆ ಅದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಆ್ಯಂಡ್ ಅದಾದಮೇಲೆ ನಾನು ಪ್ರೆಷರೆಲ್ಲ ರಿಲೀಸ್ ಆದಮೇಲೆ ಓಪನ್ ಮಾಡಿ ಈ ಥರ ಮ್ಯಾಶರ್ ಯೂಸ್ ಮಾಡಿಬಿಟ್ಟು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆ ಕ್ಯಾರೆಟ್ ಎಲ್ಲ ನೀಟಾಗಿ ಮ್ಯಾಶ್ ಆಗೋವರೆಗೂ ಮ್ಯಾಶರಲ್ಲಿ ಈ ಥರ ಮಾಡ್ಕೊಳ್ಳಿ. ನಾನು ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ಗೆ ಅರ್ಧ ಲೀಟರಷ್ಟು ಗಟ್ಟಿ ಹಾಲನ್ನು ಬಳಸಿದ್ದೀನಿ. ಹಾಲನ್ನು ಈಗ ಆಲ್ರೆಡಿ ಕಾಯಿಸಿ ಆ ನಂತರ ಯೂಸ್ ಮಾಡಿದ್ದೀನಿ. ಸೊ ನೋಡ್ಬೋದು, ಇದು ಕಂಪ್ಲೀಟಾಗಿ ಮ್ಯಾಶ್ ಮಾಡ್ಕೋತಿದ್ದೀನಿ ಎಲ್ಲ. ಇನ್ನು ಇದು ತುಂಬ ಉದ್ದ ಇರುತ್ತೆ ಕ್ಯಾರೆಟು. ಸೊ ನಮಗೆ ತುರಿಯೋದಕ್ಕೆ ಜಾಸ್ತಿ ಬೇಗ ಚೆನ್ನಾಗಿ ಸಿಗಲ್ಲ. ಸೊ ಅದಕ್ಕಾಗಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಾಗತ್ತೆ. ಸೊ ನೀವು ಇದೇ ರೆಸಿಪಿನ ನಾರ್ಮಲ್ ಕ್ಯಾರೆಟಲ್ಲೂ ಕೂಡ ಮಾಡ್ಕೋಬೋದು, ಚೆನ್ನಾಗಾಗತ್ತೆ. ಸೇಮ್ ಟೇಸ್ಟ್ ಇರುತ್ತೆ, ಬಟ್ ಸ್ವೀಟ್ ಸ್ವಲ್ಪ ಕಡಿಮೆ ಇಡ್ಸುತ್ತೆ ಇದಕ್ಕಷ್ಟೇ. ಸೊ ನೋಡ್ಬೋದು, ಇವಾಗೆಲ್ಲ ನಾನು ಕಂಪ್ಲೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. ನಾನು ಈ ರೆಸಿಪಿನಲ್ಲಿ ಸ್ವೀಟ್ ಕ್ಯಾರೆಟ್ ಯೂಸ್ ಮಾಡಿದ್ದೀನಿ, ಜೊತೆಗೆ ಸಪ್ಪೆ ಕೋವಾ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನೋಡಿಕೊಂಡು ಸಕ್ಕರೆ ಹಾಕೋತಾ ಇದ್ದೀನಿ. ನೀವು ಏನಾದರೂ ಸ್ವೀಟ್ ಕೋವಾ ಯೂಸ್ ಮಾಡಿದ್ರೆ ಸಕ್ಕರೆ ನಾವು ಬಳಸಿದ್ದಕ್ಕಿಂತ ಅರ್ಧ ಕ್ವಾಂಟಿಟಿ ಅಷ್ಟಾದರೆ ಸಾಕು ಸ್ವೀಟ್ ಕೋವಾ ಯೂಸ್ ಮಾಡೋದಾದರೆ. ನಾರ್ಮಲ್ ಸಪ್ಪೆ ಕೋವಾ ಆದರೆ ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಸಕ್ಕರೆ ಹಾಕಿದ್ಮೇಲೆ ಇದು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ನಾವು ಇವಾಗ ಏನು ನೋಡ್ತಾ ಇದ್ದೀವಿ ಆ ಟೆಕ್ಸ್ಚರ್ಗಿಂತ ಸ್ವಲ್ಪ ಜಾಸ್ತಿನೇ ಗಟ್ಟಿಯಾಗತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಳಿ. ಸೊ ಸಕ್ಕರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದ್ಸರಿ ಟೇಸ್ಟ್ ನೋಡಿಕೊಂಡೇ ನೀವು ಸಕ್ಕರೆನ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಸೊ ಇವಾಗ ನಾನು ಇದಕ್ಕೆ ಕೋವಾ ಹಾಕೋತಾ ಇದ್ದೀನಿ. ನಾನಿಲ್ಲಿ ನಂದಿನಿ ಕೋವಾ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ 100 ಗ್ರಾಮ್ ಸಾರಿ 200 ಗ್ರಾಮಷ್ಟು ಪೌಚ್ ತೊಗೊಂಡಿದ್ದೆ. ಸೊ 100 ಗ್ರಾಮ್ನಷ್ಟು ಕೋವಾನ ಇದಕ್ಕೆ ಹಾಕೋತಾ ಇದ್ದೀನಿ. ನಾನು ನೋಡಿ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಕೈಯಲ್ಲಿ ಅಂದರೆ ಫಿಂಗರ್ ಟಿಪ್ಪಲ್ಲೇ ಸ್ವಲ್ಪ ಉದುರಿಸ್ಕೋತಾ ಇದ್ದೀನಿ. ನೋಡ್ಬೋದು, ಈ ಥರ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಬಿಸಿಗೆ ನೀಟಾಗಿ ಈಸಿಯಾಗಿ ಮೆಲ್ಟ್ ಆಗೋಗ್ಬಿಡುತ್ತೆ. ಸೊ ನಾನು ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿ ಈ ಥರ ಉದುರಿಸ್ಕೋತಾ ಇದ್ದೀನಿ ಅಷ್ಟೇ. ಸೊ 100 ಗ್ರಾಮ್ನಷ್ಟು ಸಪ್ಪೆ ಕೋವನ ನಾನು ಯೂಸ್ ಮಾಡಿದ್ದೀನಿ. ಸೊ ನೋಡ್ಬೋದು, ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೋವಾ ಹಾಕೊಳ್ಳೋದ್ರಿಂದ ಸಿಹಿಗೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಇದು ಒಂದು ಮಿಲ್ಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಒಂಥರ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈವನ್ ಮದುವೆ ಮನೆಗಳಲ್ಲಿ ಅಥವಾ ಬೇಕ್ರಿಗಳಲ್ಲಿ ಮಾಡಿದಾಗ ಕೂಡ ಕೋವನ ಯೂಸ್ ಮಾಡ್ತಾರೆ. ಈವನ್ ನೀವು ಇದಕ್ಕೆ ಸಕ್ಕರೆನ ಇನ್ನೂ ಕಡಿಮೆ ಮಾಡಿ ಮಿಲ್ಕ್ ಮೇಡ್ ಕೂಡ ಬಳಸ್ಬೋದು, ಇನ್ನೂ ಟೇಸ್ಟಿಯಾಗುತ್ತೆ. ಸೊ ಇವಾಗ ಗಟ್ಟಿ ಬಂದಿದೆ ನೋಡ್ಬೋದು. ಈ ಹಂತದಲ್ಲಿ ತುಪ್ಪದಲ್ಲಿ ಹುರಿದಿರುವಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಕ್ಯಾರೆಟ್ ಹಲ್ವಾ ರೆಡಿ ಆಗುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಇದನ್ನು ಕೆಲವರು ಬಿಸಿ ತಿನ್ನೋಕ್ಕೆ ಇಷ್ಟಪಡ್ತಾರೆ, ಕೆಲವರು ಸೆಟ್ ಆದಮೇಲೆ ಐಸ್ ಕ್ರೀಮ್ ಜೊತೆ ತಿನ್ನೋಕ್ಕೆ ಇಷ್ಟಪಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ವೆನಿಲಾ ಐಸ್ ಕ್ರೀಮ್ ಜೊತೆ ಕ್ಯಾರೆಟ್ ಹಲ್ವಾ ಟೇಸ್ಟ್ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. ನಮಸ್ಕಾರ.